Akashvani ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ರತ್ನಾ ಡಿ ಎಂ, ಮುಖ್ಯ ವೈದ್ಯಾಧಿಕಾರಿಗಳು, ಸರ್ಕಾರಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ, ದಾವಣಗೆರೆ. ಈಗ ನಾನು ಕಣ್ಣಿನ ಸುತ್ತ ಕಪ್ಪು ವರ್ತುಲಗಳು, ಬ್ಲ್ಯಾಕ್ ಪ್ಯಾಚಸ್ ಬಗ್ಗೆ ಮಾತನಾಡ್ತಿದ್ದೇನೆ. ಕಣ್ಣಿನ ಸುತ್ತಲೂ ಕಪ್ಪು ವರ್ತುಲಗಳು ಉಂಟಾಗುವುದು ಮಹಿಳೆಯರಿಗೆ ಹೆಚ್ಚು. ಇದು ಅನುವಂಶೀಯವಾಗಿಯೂ ಈ ಸಮಸ್ಯೆ ಬಂದಿರಬಹುದು. ಒಣ ಚರ್ಮ, ಹೆಚ್ಚು ಅಳುವುದು, ಹೆಚ್ಚು ಹೊತ್ತು ಕಂಪ್ಯೂಟರ್ ಎದುರು ಕುಳಿತಿರುವುದು, ಮಾನಸಿಕ ಒತ್ತಡ ಕಪ್ಪು ವರ್ತುಲಗಳಿಗೆ ಕಾರಣವಾಗಿರಬಲ್ಲದು. ಇದಕ್ಕೆ ಚರ್ಮದ ಮೇಲಿನಿಂದ ಹಚ್ಚುವ ಔಷಧಗಳು ಮಾತ್ರ ಪರಿಹಾರವಲ್ಲ, ದೇಹಕ್ಕೂ ಎಲ್ಲಾ ರೀತಿಯ ಪೋಷಕಾಂಶಗಳು ಅತ್ಯಗತ್ಯ. ಕ್ಯಾರೆಟ್, ಬೀನ್ಸ್, ಬೀಟ್ರೋಟುಗಳನ್ನು ಹಸಿಯಾಗಿಯೇ ಹೆಚ್ಚೆಚ್ಚು ಉಪಯೋಗಿಸಬೇಕು. ಪಾಲಕ್ ಜ್ಯೂಸ್ ಸಹಕಾರಿ, ಅನಾನಸ್, ಚಿಕ್ಕು, ಮಾವಿನ ಹಣ್ಣು, ಕಿತ್ತಳೆ ಜ್ಯೂಸುಗಳು ಒಳ್ಳೆಯದು. ಕಿತ್ತಳೆ ಹಣ್ಣಿನ ಪೇಸ್ಟನ್ನು ಹಚ್ಕೊಳ್ಬೇಕು. ಒಂದು ಚಮಚ ಕಿತ್ತಳೆಯ ಪೇಸ್ಟಿಗೆ ಸ್ವಲ್ಪ ನಿಂಬು ರಸವನ್ನು ಹಿಂಡಿ ಕಲಸಿಕೊಳ್ಳಬೇಕು. ಒಂದು ಕಣ್ಣಿನ ಸುತ್ತಲೂ ಹಚ್ಚಿ ಇದನ್ನ ಹತ್ತು ನಿಮಿಷಗಳ ನಂತರ ತಣ್ಣನೆಯ ನೀರಿನಲ್ಲಿ ತೊಳೆದುಕೊಳ್ಳಬೇಕು. ಇಲ್ಲದಿದ್ದಲ್ಲಿ ಕಿತ್ತಳೆ ಹಣ್ಣಿನ ಪೇಸ್ಟು ನಿಂಬು ರಸಕ್ಕೆ ಅರ್ಧ ಚಮಚ ಕಡಲೆ ಹಿಟ್ಟು ಸೇರಿಸಿ ಕಣ್ಣಿನ ಸುತ್ತ ಹಚ್ಚಿ ಅರ್ಧ ಗಂಟೆಯ ನಂತರ ತೊಳೆಯುವುದು. ಇದರಿಂದ ನಿಧಾನವಾಗಿ ಕಪ್ಪು ವರ್ತುಲಗಳು, ಬ್ಲಾಕ್ ಪ್ಯಾಚಸ್ ಕಡಿಮೆಯಾಗುತ್ತಾ ಹೋಗುವುದು. ಮೊಣಕೈ ಬಳಿಯಲ್ಲಿ ಕಪ್ಪು ಆದಲ್ಲಿ ಅಲ್ಲೂ ಸಹ ಇದನ್ನು ಹಚ್ಚಬಹುದು. ಅತಿಯಾದ ಮಾತ್ರೆ, ಔಷಧಗಳು ಸಹ ಈ ಕಪ್ಪು ವರ್ತುಲಗಳಿಗೆ ಕಾರಣವಾಗಬಲ್ಲದು. ಹಾಗಾಗಿ ಅನವಶ್ಯಕವಾಗಿ ತೆಗೆದುಕೊಳ್ಳುವುದು ಬೇಡ. ಕಪ್ಪು ವರ್ತುಲಗಳನ್ನು ಕಡಿಮೆ ಮಾಡಲು ಸೋಯಾ ಸೇವನೆ ಉತ್ತಮ. ಹಾರ್ಮೋನ್ ಬಿಡುಗಡೆಗೆ ಅನುವು ಮಾಡಿಕೊಡುತ್ತದೆ. ವಾಲ್ನಟ್, ಕೆಂಪು ಅಕ್ಕಿ, ಕ್ಯಾರೆಟುಗಳು ಚರ್ಮದ ಆರೋಗ್ಯಕ್ಕೆ ಒಳಿತು ಮಾಡುವ ಹಲವಾರು ಅಂಶಗಳನ್ನು ಹೊಂದಿದೆ. ಇವುಗಳ ಸೇವನೆ ಉತ್ತಮ. ಬಾದಾಮಿ ಎಣ್ಣೆಯನ್ನು ಕೂಡ ಕಣ್ಣಿನ ಸುತ್ತಲೂ ಹಚ್ಚುವುದರಿಂದ ನಿಧಾನವಾಗಿ ಕಪ್ಪು ವರ್ತುಲಗಳು ಕಡಿಮೆಯಾಗುತ್ತದೆ. ಬಾದಾಮಿಯನ್ನು ಪ್ರತಿನಿತ್ಯ ರಾತ್ರಿ ನೆನೆಸಿ ಮಾರನೇ ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದು ಸಹ ಉಪಯೋಗ. ಕೊಬ್ಬರಿ ಎಣ್ಣೆಯನ್ನು ಕಣ್ಣಿನ ಸುತ್ತಲೂ ಹಚ್ಚುವುದು ಉತ್ತಮ. ಬಾದಾಮಿಯನ್ನು ಹಾಲಿನಲ್ಲಿ ತೆಗೆದು ಅದಕ್ಕೆ ಒಂದು ಚಿಟಿಕೆ ಕಸ್ತೂರಿ ಅರಿಶಿಣ ಹಾಕಿ ಪುನಃ ತೆಗೆದು ಕಣ್ಣಿನ ಕೆಳಗಡೆ ಹಚ್ಚಿ. ಕಣ್ಣಿನ ಮೇಲೆ ಸೌತೆಕಾಯಿಯನ್ನು ಅಡ್ಡಲಾಗಿ ಕತ್ತರಿಸಿ ಇಟ್ಟು ಅರ್ಧ ಗಂಟೆ ಹಾಗೆಯೇ ಬಿಡುವುದು. ನಂತರ ತೆಗೆಯುವುದರಿಂದ ತಂಪಾದ ಅನುಭವ ಉಂಟಾಗುತ್ತದೆ ಹಾಗೂ ಕಪ್ಪಾದ ಚರ್ಮವು ನಿಧಾನವಾಗಿ ಮೊದಲಿನ ಬಣ್ಣಕ್ಕೆ ತಿರುಗಲು ಸಾಧ್ಯವಾಗುತ್ತದೆ.
ನಿದ್ದೆ ಕಡಿಮೆ ಆದರೆ ಕೂಡ ವರ್ತುಲಗಳು ದೊಡ್ಡವಾಗುತ್ತಾ ಹೋಗುವುದು. ಚೆನ್ನಾಗಿ ನಿದ್ದೆ ಮಾಡಬೇಕು. ಆಲೂಗೆಡ್ಡೆಯ ಪೇಸ್ಟ್ ಅಥವಾ ಆಲೂಗೆಡ್ಡೆಯನ್ನು ಅಡ್ಡಲಾಗಿ ಕತ್ತರಿಸಿ ಇಡುವುದು ಸಹ ಸಹಕಾರಿ. ಸೌತೆಕಾಯಿಯನ್ನು ಅಡ್ಡಲಾಗಿ ಕತ್ತರಿಸಿ ಕಣ್ಣಿನ ಮೇಲಿರಿಸಿಕೊಳ್ಳುವುದು. ಟೊಮೆಟೊ ಪೇಸ್ಟ್ ಸಹಕಾರಿ. ಕಣ್ಣಿನ ಸುತ್ತಲೂ ಚೆನ್ನಾಗಿ ಪ್ಯಾಕ್ ಮಾಡುವುದು. ಸ್ವಲ್ಪ ಜಾಯಿಕಾಯಿಯನ್ನು ಪುಡಿ ಮಾಡಿಕೊಂಡು ಅದಕ್ಕೆ ಒಂದು ಚಮಚ ಓಟ್ಸ್, ಅರ್ಧ ಚಮಚ ಮೊಸರು, ಒಂದು ಚಮಚ ಸೌತೆಕಾಯಿಯ ಪೇಸ್ಟ್ ಹಾಕಿ ಚೆನ್ನಾಗಿ ಕಲಸಿ ಕಣ್ಣಿನ ಸುತ್ತಲೂ ಹಚ್ಚಿಕೊಳ್ಳಬಹುದು. ಇದರಿಂದ ಕಪ್ಪು ವರ್ತುಲಗಳು ಕಡಿಮೆಯಾಗುವುದು. ಮೊಣಕೈ, ಮೊಣಕಾಲುಗಳು ಹಾಗೂ ಕತ್ತಿನ ಸುತ್ತಲೂ ಕಪ್ಪಾಗಿದ್ದಲ್ಲಿ ಇದನ್ನು ಹಚ್ಚುವುದರಿಂದಲೂ ಕಡಿಮೆಯಾಗುತ್ತದೆ. ಮನುಷ್ಯ ಕೂಡ ದೈವಿಕವಾಗಿ ಪ್ರತಿದಿನ ಯೋಗಾಸನವನ್ನ ಅಭ್ಯಾಸವನ್ನ ಮಾಡಿ ಮತ್ತು ಮಾನಸಿಕ ಒತ್ತಡದಿಂದ ಕಡಿಮೆ ಮಾಡಿ, ಇದರಿಂದಲೂ ಕೂಡ ಕಣ್ಣಿನ ಸುತ್ತಿನ ಕಪ್ಪು ಕೂಡ ಕಡಿಮೆಯಾಗುತ್ತಾ ಬರುತ್ತೆ.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ದಾವಣಗೆರೆಯ ಸರ್ಕಾರಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರತ್ನಾ ಡಿಎಂ. ಪ್ರಸ್ತುತಿ ಎಂಜಿ ರವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.